ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, 2ನೇ ಕೊರಿಂತಿ 8ನೇ ಅಧ್ಯಾಯ 9ನೇ ವಚನ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ನಿಮಗೆ ಗೊತ್ತಾಗಿದೆ ಎಲ್ಲ. ಆತನು ಐಶ್ವರ್ಯವಂತನಾಗಿದ್ದರೂ ತಾನು ಬಡತನದಲ್ಲಿ ನಮಗೆ ಸುಕ್ಷೇಮವನ್ನು ಉಂಟು ಮಾಡಿ ದಂಡನೆಯನ್ನು ಅನುಭವಿಸಿದನು. ದಂಡನೆ ಯೇಸು ಕ್ರಿಸ್ತನು ಅನುಭವಿಸಿದ್ದಾನೆ, ನಮಗೆ ಸುಕ್ಷೇಮವನ್ನು ಕೊಟ್ಟಿದ್ದಾನೆ, ಸಮಾಧಾನವನ್ನು ಕೊಟ್ಟಿದ್ದಾನೆ, ಕೃಪೆಯು ಕೊಟ್ಟಿದ್ದಾನೆ. ನಿಮಗೆ ಗೊತ್ತಾಗಿದೆ ಅಲ್ಲ, ಆತನು ಐಶ್ವರ್ಯವಂತನಾಗಿದ್ದರೂ ತಾನು ಬಡತನದಲ್ಲಿ ನಮಗಾಗಿ ತನ್ನ ಬಡತನವನ್ನು ಹೊತ್ತಿದ್ದಾನೆ, ನಮಗೆ ಸುಕ್ಷೇಮವನ್ನುಂಟು ಮಾಡಿದ್ದಾನೆ. ಸಿಲುಬೆ ಹತ್ತಿದ ಮೂಲಕ, ರಕ್ತ ಸುರಿಸಿದ ಮೂಲಕ ಇಂದಿನ ದಿವಸ ನಿಮಗೆ ಬಿಡುಗಡೆ, ನಿಮಗೆ ಸ್ವಾತಂತ್ರ್ಯ, ನಿಮಗೆ ಅಭಿವೃದ್ಧಿ, ನಿಮ್ಮ ಆತ್ಮಗಳಿಗೆ ಕಾವಲಿ, ನಿಮ್ಮ ಮನೆಯಲ್ಲಿ ಸಂತೋಷ, ಸಮಾಧಾನ. ಕೆಡಕನು ಅನೇಕ ರೀತಿಯಲ್ಲಿ ನಿಮ್ಮನ್ನು ತಾನು ಹತ್ತಬೇಕಂತ ಸಿಂಹಾಸನವನ್ನು ಯೇಸು ಕ್ರಿಸ್ತು ನಮಗೆ ಕೊಟ್ಟಿದ್ದಾನೆ. ನಿಮ್ಮ ಹೃದಯದಲ್ಲಿ ಹತ್ರ ಇದ್ದು ನಾನು ತಟ್ತಾ ಇದ್ದೀನಿ, ಯಾರು ನನ್ನ ಸ್ವರವನ್ನು ಕೇಳಿ ನನ್ನ ಸಂಗಡ ಊಟ ಮಾಡ್ತಾರೋ, ಜಯಿಸಿದವನಿಗೆ ನನ್ನ ಸಿಂಹಾಸನದಲ್ಲಿ ಪಾಲು ಕೊಡ್ತೀನಿ, ನಾನು ಕೂತ್ಕೊಳ್ಳೋ ಹತ್ರ ನಿಮ್ಮನ್ನು ಕುಂದಿರಿಸ್ತೀನಿ ಅಂತಂದು ಹೇಳ್ತಾನೆ. ಹಾಗೆ ಸೈತಾನನು ಸಹಿಸುವುದಿಲ್ಲ. ಅವನು ಏನು ಮಾಡ್ತಾನೆ? ಸಹಿಸಲಾರದ ಹಾಗೆ ತನ್ನನ್ನು ತಾನು ಈರ್ಷ್ಯಕ್ಕೆ, ದ್ವೇಷಕ್ಕೆ, ಮೋಸಕ್ಕೆ ಸೈತಾನನು ಒಪ್ಪಿಸಿಕೊಂಡು ಬಿಟ್ಟಿದ್ದಾನೆ. ಹಂಗೆ ಒಪ್ಪಿಸಿಕೊಂಡು ಲೂಕಸು ವಾರ್ತಾ 10ನೇ ಅಧ್ಯಾಯ 19ನೇ ವಚನದಲ್ಲಿ ದುರಾತ್ಮಗಳ ಶಕ್ತಿಯ ಮೇಲೆ ನಿಮಗೆ ಜಯವನ್ನು ಕೊಟ್ಟ ಏಸಪ್ಪ, ಶತ್ರು ಬಲವಲ್ ಎಲ್ಲದ ಮೇಲೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ದುರಾತ್ಮಗಳ ಶಕ್ತಿಗಳ ಮೇಲೆ ನಿಮಗೆ ಜಯವನ್ನು ಕೊಟ್ಟಿದ್ದೇನೆ. ಹಾವುಗಳು ಚೇಳುಗಳು ಮೇಲಿಂದ ಬಿದ್ದು ಸೈತಾನನು ಕಳಕ್ಕೆ ದೂಕಾಕಲ್ಪಟ್ಟ. ಅವನು ಬಲವಿದೆ, ಅವನು ಮೋಸ ಮಾಡ್ತಾನೆ.
ಅದು ಸುಳ್ಳಂತ ಹೇಳ್ತಾನೆ, ಪ್ರೇರೇಪಿಸ್ತಾನೆ. ಎಲ್ಲ ಮಾಡಿ ನಮ್ಮನ್ನು ನಮ್ಮ ಕೆಲಸ ಮುಗೀತು ಅನ್ನೋದರಲ್ಲಿ ದೇವರು ಪರೀಕ್ಷೆ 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 ಮಾಡಿ ಶೋಧಿಸಿ ಶೋಧಿಸಿ ನಮ್ಮನ್ನು ಬಂಗಾರವನ್ನು ಅಗ್ನಿ ಮೇಲೆ ಹಾಕಿದಾಗ ನೋಡ್ರಿ, ಶ್ರಮೆ ಎಲ್ಲ ಶ್ರಮೆ ಅಂತ ಕಷ್ಟಗಳಂತ ಶೋಧನೆಯಲ್ಲಿ ನಮ್ಮನ್ನು ಶುದ್ಧಿ ಮಾಡ್ತಾನೆ, ಶುಭ್ರ ಮಾಡ್ತಾನೆ. ಬಂಗಾರವನ್ನು ಬೆಂಕಿಯ ಮೇಲೆ ಹಾಕಿದಾಗ ಅದು ಸುವರ್ಣವಾಗಿ ಹೇಗೆ ಮಾರುತ್ತೋ, ನಿಮ್ಮನ್ನು ಶುದ್ಧಿ ಮಾಡೋಕ್ಕೆ ಶತ್ರು ಬಲವಲ್ಲದ ಮೇಲೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ, ದುರಾತ್ಮಗಳ ಶಕ್ತಿಗಳ ಮೇಲೆ ನಿಮಗೆ ಜಯವನ್ನು ಕೊಟ್ಟಿದ್ದೇನೆ. ಯಾಕೆ ಗೊತ್ತಾ? ನಮ್ಮ ಕರ್ತನಾದ ಯೇಸು ಕ್ರಿಸ್ತ ಕೃಪೆ ನಿಮಗೆ ಗೊತ್ತಾಗಿದೆಯಲ್ಲ. ಆತನ ಐಶ್ವರ್ಯವಂತನಾಗಿದ್ದರೂ ತಾನು ಬಡತನದಲ್ಲಿ ನಮ್ಮನ್ನು ಸುಕ್ಷೇಮವನ್ನು ಉಂಟು ಮಾಡುವುದಕ್ಕೆ ತನ್ನ ದಂಡನೆಯನ್ನು ಅನುಭವಿಸಿದನು. ಯೆಶಾಯ ಗ್ರಂಥ 53ನೇ ಅಧ್ಯಾಯ 5ನೇ ವಚನ ನೋಡಿದರೆ, ನಮ್ಮ ದ್ರೋಹಗಳ ದಶೆಯಿಂದ ನಿನಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಜಜ್ಜಲ್ಪಟ್ಟನು. ನೀವು ಹೊಂದಿದ ಬಾಧೆಗಳು, ಕಷ್ಟಗಳು ಈ ಎಲ್ಲದರಲ್ಲಿ ಸುಕ್ಷೇಮವನ್ನು ಉಂಟು ಮಾಡಿದ, ಪ್ರೀತಿಸಿದ ನಮ್ಮನ್ನು ನಮ್ಮ ದ್ರೋಹಗಳ ದಶೆಯಿಂದ ಗಾಯವಾಯಿತು, ನೀವು ಹೊಂದಿದ ಬಾಸುಂಡೆಗಳಿಂದ ನಮ್ಮನ್ನು ಗುಣಪಡಿಸಿದನು. ನಿಮ್ಮನ್ನು ರಕ್ತವನ್ನು ಕೊಟ್ಟು ಕೊಂಡುಕೊಂಡ. ಕತ್ತಲೆ ಸಂಬಂಧ ಕೃತ್ಯಗಳಿಂದ ನಾವು ಅಪರಾಧಗಳಿಂದ ಸತ್ತವರಾಗಿದ್ದಾಗ ನಮ್ಮನ್ನು ತನ್ನ ಸ್ವರಕ್ತವಿತ್ತು ಅಡವಿಟ್ಟು, ನೋಡ್ರಿ, ಬಂಗಾರ ಕೊಟ್ಟರೆ ನಮಗೆ ಶೇಟ್ ದುಡ್ಡು ಕೊಡ್ತಾನೆ. ಹಾಗೆ ಯೇಸು ಕ್ರಿಸ್ತು ರಕ್ತದಿಂದ ನಮ್ಮ ಪಾಪಗಳು ಪರಿಹಾರವಾಯಿತು. ಆದರೆ ನೀವು ಇದರಲ್ಲಿ ನಮಗೆ ಒಂದು ಮನಸ್ಸು ಕೊಟ್ಟಿದ್ದಾನಲ್ಲ, ಆ ಮನಸ್ಸಿನಿಂದ ನಾವು ಪಾಪಗಳು ಬಯಸ್ಕೋಬೇಕು. ನಮ್ಮ ಪಾಪಗಳು ಬಯಸ್ಕೊಳ್ಳೋದ್ರಿಂದ ನಿಮಗೆ ರಕ್ಷಣೆ ಸಿಗುತ್ತೆ, ನಿಮಗೆ ಆನಂದ ಸಿಗುತ್ತೆ, ನಿಮಗೆ ಸಂತೋಷ ಸಿಗುತ್ತೆ, ನಿಮಗೆ ಕೃಪೆ ಸಿಗುತ್ತೆ. ಬೆಳಕಿನ ಫಲವು ಉಪಕಾರ, ಬೆಳಕಿನ ಫಲವು ಉಪಕಾರ ಮಾಡುತ್ತೆ. ನೀವು ಬೆಳಕಿನಲ್ಲಿದ್ದೀರಾ, ಯೇಸು ಕ್ರಿಸ್ತನ ಪ್ರಕಾಶವು ನಿಮ್ಮ ಮೇಲೆ ಹೊಳಿತಾನೆ ಇದೆ. ನಿಮ್ಮ ಹೃದಯದಲ್ಲಿ ಯೇಸು ಕ್ರಿಸ್ತನು ಅಭಿವೃದ್ಧಿವಂತ ಇದ್ದಾನ, ದಿನ ದಿನವೂ ಆತ್ಮ ಅಭಿವೃದ್ಧಿವಂತ ಇದ್ದೀನ, ಎಲ್ಲ ವಿಷಯಗಳಲ್ಲಿ ನೀವು ಅಭಿವೃದ್ಧಿ ಚೆಂದ್ತಾ ಇದ್ದೀರಾ. ನಿಮಗೆ ಬೆಳಕು ಪ್ರಕಾಶಿಸೋದ್ರಲ್ಲಿ ನೀವು ಉಪಕಾರ ಧರ್ಮವನ್ನು ಮಾಡ್ತೀರಾ. ನಿಮ್ಮ ಸಂತೋಷ ಉಕ್ಕಿ ಹರಿತಾ ಇರುತ್ತೆ. ನೀತಿಯು ಸತ್ಯದಲ್ಲಿ ನೀವು ಮುಂದೆ ಹೆಜ್ಜೆ ಇಡ್ತೀರಾ, ನೀತಿಯಲ್ಲಿ ಇರ್ತೀರ, ಸತ್ಯವನ್ನು ನಡೆಸ್ತೀರ.
ಎಫೆಸಿ 5:15ರಲ್ಲಿ ಜ್ಞಾನವಿಲ್ಲದ ಅವರು ಜ್ಞಾನದಿಂದ ನಡೆದುಕೊಳ್ಳ್ರಿ. ಈ ದಿನಗಳು ಕೆಟ್ಟು ಹೋಗಿದ್ದಾವೆ. ಕಾಲವನ್ನು ನಮ್ಮನ್ನು ಕಳಕೊಳ್ಳದೆ ಕೆಟ್ಟ ದಿನಗಳು ನಾವು ಜೀವಿಸ್ತಾ ಇದ್ದೀವಿ. ಕೆಟ್ಟ ದಿನಗಳಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ಕಾಲವನ್ನು ಕಳೆದುಕೊಳ್ಳಬೇಡ. ಕಾಲವನ್ನು ಕಳೆದುಕೊಳ್ಳೋನು ಸೋಮರಿ ಅಂತಾರೆ. ಕಾಲ ಸಮಯವನ್ನು ನೀವು ವಿನಿಯೋಗಿಸ್ಕೋಬೇಕು. ಸಮಯವನ್ನು ವ್ಯರ್ಥವಾಗಿ ಖರ್ಚು ಮಾಡಬಾರದು. ಮಕ್ಕಳ ಓದಿಸುವುದರಲ್ಲಿ, ಉದ್ಯೋಗದಲ್ಲಿ, ವ್ಯವಸಾಯದಲ್ಲಿ, ವ್ಯಾಪಾರದಲ್ಲಿ ನೀವು ಬಲಗೊಳ್ಳಬೇಕು ಅಂದರೆ ನಮ್ಮ ಸಲುವಾಗಿ ದರಿದ್ರನಾಗಿದ್ದಾನೆ ಯೇಸು ಕ್ರಿಸ್ತನು. ನಾವು ಹತ್ಬೇಕಂತ ಶಿಲುಬೆ ಯೇಸು ಕ್ರಿಸ್ತನ ಹತ್ತಿದ್ದಾನೆ. ನಮ್ಮ ಪಾಪಗಳ ದಶೆಯಿಂದ ಯೇಸು ಕ್ರಿಸ್ತನು ಗುಣವಾಯಿತು. ನಮ್ಮ ಪಾಪಗಳ ದಶೆಯಿಂದ ನಾವು ಸತ್ತವರಾಗಿದ್ದಾಗ ಅವರ ಬಾಸುಂಡೆಗಳಿಂದ ರಕ್ತ ಸುರಿಸಿದ ರಕ್ತದಿಂದ ನಾವು ಶುದ್ಧೀಕರಿಸಲ್ಪಟ್ಟಿವಿ. ನಾವು ಶಾಂತಿ ನಮಗೆ ಬಂದಿದೆ. ಆ ಶಾಂತಿಯಿಂದ ಅದ್ಭುತ ಆಶ್ಚರ್ಯ ಕಾರ್ಯಗಳನ್ನು ನೋಡ್ತೀವಿ. ಸ್ವರಕ್ತವಿಟ್ಟು ನಮ್ಮನ್ನು ಹಣವಿಟ್ಟು ಕೊಂಡುಕೊಂಡಿದ್ದಾನೆ. ಕೃಪೆಯಿಂದ ನಮ್ಮನ್ನು ಗೆಲ್ಲಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ. ದಿನಗಳು ಕೆಟ್ಟದೆವು ಅಂತ ಹೇಳ್ತೀಯಪ್ಪ. ಅಪ್ಪ, ನಾವು ದರಿದ್ರರಾಗಿರಬೇಕು ಅಂಥದ್ದನ್ನು ಯೇಸು ಕ್ರಿಸ್ತನ ಮೇಲೆ ದರಿದ್ರವನ್ನು ಹಾಕ್ಕೊಂಡ, ನಮ್ಮನ್ನು ಐಶ್ವರ್ಯವಂತವನ್ನಾಗಿ ಮಾಡಿದ, ನಮಗೆ ಬರಬೇಕಾದ ಶಾಪವನ್ನು ಹೊತ್ತುಕೊಂಡ, ಸಿಲುಬೆ ಮೇಲೆ ರಕ್ತ ಸುರಿಸಿ ತಂದೇ ನಮ್ಮ ಪಾಪ ಪರಿಹಾರಗಳನ್ನು ಪರಿಹರಿಸಿದ. ನಮಗೆ ರಕ್ಷಣೆ, ನಮಗೆ ರಕ್ಷಣೆ ಬೇಕು. ನಾವೇನು ಮಾಡಬೇಕು? ನಮಗೆ ರಕ್ಷಣೆ ಬೇಕು. ಯೇಸು ಕ್ರಿಸ್ತನ ನಂಬಿಕೊಂಡ್ರೆ ನಿಮಗೆ ರಕ್ಷಣೆ. ಯೇಸು ಕ್ರಿಸ್ತನನ್ನು ಮೇಲೆ ಮನಸ್ಸಿಟ್ಟರೆ ನಿಮಗೆ ರಕ್ಷಣೆ. ಇಂದಿನ ದಿವಸ ನಿಮಗೆ ರಕ್ಷಣೆ, ರಕ್ಷಣೆ. ತಂದೆ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್, ಆಮೇನ್, ಆಮೇನ್.